ತುಮಕೂರಿಗೆ ಬಸವ ಸಂಸ್ಕೃತಿ ಅಭಿಯಾನವನ್ನು ಸ್ವಾಗತಿಸುತ್ತ. ಬಸವಣ್ಣ ಎಂದರೆ ಬಾನಯಾನವಲ್ಲ, ಬಸವಣ್ಣ ಎಂದರೆ ಅಭಿಯಾನ. ಬಸವಣ್ಣ ಎಂದರೆ ಬಾನಯಾನವಲ್ಲ, ಬಸವಣ್ಣ ಎಂದರೆ ಅಭಿಯಾನ. ಬಸವಣ್ಣ ಎಂದರೆ ಆಕಾಶಕಾಯವಲ್ಲ, ಬಸವಣ್ಣ ಎಂದರೆ ಆಕಾಶಕಾಯವಲ್ಲ, ಬಸವಣ್ಣ ಎಂದರೆ ವಚನಕಾಯ. ಬಸವಣ್ಣ ಎಂದರೆ ಪುರಾಣವಲ್ಲ, ಬಸವಣ್ಣ ಎಂದರೆ ಪ್ರಸ್ತುತ. ಬಸವಣ್ಣ ಎಂದರೆ ಶಕ್ತಿ ಮಾರ್ಗವಲ್ಲ, ಬಸವಣ್ಣ ಎಂದರೆ ಭಕ್ತಿ ಮಾರ್ಗ. ಬಸವಣ್ಣ ಎಂದರೆ ನಾಯಕ ಸಂಸ್ಕೃತಿ ಅಲ್ಲ, ಬಸವಣ್ಣ ಎಂದರೆ ಕಾಯಕ ಸಂಸ್ಕೃತಿ. ಬಸವಣ್ಣ ಎಂದರೆ ದಾಸ್ಯವಲ್ಲ, ಬಸವಣ್ಣ ಎಂದರೆ ದಾಸೋಹ. ಬಸವಣ್ಣ ಎಂದರೆ ತುಷ್ಟೀಕರಣವಲ್ಲ, ಬಸವಣ್ಣ ಎಂದರೆ ಸ್ಪಷ್ಟೀಕರಣ. ಬಸವಣ್ಣ ಎಂದರೆ ರಾಜಪ್ರಭುತ್ವವಲ್ಲ, ಬಸವಣ್ಣ ಎಂದರೆ ಪ್ರಜಾಪ್ರಭುತ್ವ. ಬಸವಣ್ಣ ಎಂದರೆ ಬರೀ ಸಾಂಸ್ಕೃತಿಕ ನಾಯಕನಲ್ಲ, ಬಸವಣ್ಣ ಎಂದರೆ ವೈಚಾರಿಕ ನಾಯಕ, ವೈಚಾರಿಕ ಪರಂಪರೆ. ಬಸವಣ್ಣ ಎಂದರೆ ಏರುಧ್ವನಿಯಲ್ಲ, ಬಸವಣ್ಣ ಎಂದರೆ ಮೇರುಧ್ವನಿ. ಬಸವಣ್ಣ ಎಂದರೆ ಸ್ವಾಹ ಸ್ವಧಾ ಅಲ್ಲ, ಬಸವಣ್ಣ ಎಂದರೆ ಸ್ವಾಹ ಸ್ವಧಾ ಅಲ್ಲ, ಬಸವಣ್ಣ ಎಂದರೆ ನಮೋ ನಮಃ. ಬಸವಣ್ಣ ಎಂದರೆ ಉಳ್ಳವರ ವಕ್ತಾರನಲ್ಲ, ಬಸವಣ್ಣ ಎಂದರೆ ಉಳ್ಳವರ ವಕ್ತಾರನಲ್ಲ, ಬಸವಣ್ಣ ಎಂದರೆ ಉಳ್ಳದಿರುವವರ ವಕ್ತಾರ. ಬಸವಣ್ಣ ಎಂದರೆ ಬಂಡವಾಳಶಾಹಿ, ವಸಾಹತುಶಾಹಿ, ಪುರೋಹಿತಶಾಹಿಗಳ ಗಂಟೆ ಜಾಗಟೆಯಲ್ಲ. ಬಸವಣ್ಣ ಎಂದರೆ ಬಂಡವಾಳಶಾಹಿ, ವಸಾಹತುಶಾಹಿ, ಪುರೋಹಿತಶಾಹಿಗಳ ಗಂಟೆ ಜಾಗಟೆಯಲ್ಲ. ಬಸವಣ್ಣ ಎಂದರೆ ತ್ರಸ್ತ ಸಂತ್ರಸ್ತರ, ತುಳಿತಕ್ಕೊಳಗಾದವರ, ತಳ್ಳಲ್ಪಟ್ಟವರ ತುಳಿತಕ್ಕೊಳಗಾದವರ ತಳ್ಳಲ್ಪಟ್ಟವರ ಗಂಟೆ ಜಾಗಟೆ. ಬಸವಣ್ಣ ಎಂದರೆ ಪ್ರವಾಹದ ಒಳಗೂ ಪ್ರಭಾವದ ಒಳಗೂ ಅಲ್ಲ. ಬಸವಣ್ಣ ಎಂದರೆ ಪ್ರವಾಹದ ಒಳಗೂ ಪ್ರಭಾವದ ಒಳಗೂ ಅಲ್ಲ. ಬಸವಣ್ಣ ಎಂದರೆ ಪ್ರವಾಹದ ಹೊರಗು. ಬಸವಣ್ಣ ಎಂದರೆ ಪ್ರಭಾವದ ಹೊರಗು, ಪ್ರವಾಹದ ಹೊರಗು, ಪ್ರಭಾವದ ಹೊರಗು. ಬಸವಣ್ಣ ಎಂದರೆ ಹೌದಪ್ಪನ ಜೊತೆಗೆ ಹೌದಪ್ಪ, ಅಲ್ಲಪ್ಪನ ಜೊತೆಗೆ ಅಲ್ಲಪ್ಪ ಎಂದು ಎಲ್ಲಕ್ಕೂ ತಲೆ ಹಾಕುವ ಎತ್ತು ಕವಲೆತ್ತು ಅಲ್ಲ. ಬಸವಣ್ಣ ಎಂದರೆ ಹೌದಪ್ಪನ ಜೊತೆಗೆ ಹೌದಪ್ಪ, ಅಲ್ಲಪ್ಪನ ಜೊತೆಗೆ ಅಲ್ಲಪ್ಪ ಎಂದು ಎಲ್ಲಕ್ಕೂ ತಲೆ ಹಾಕುವ ಎತ್ತು ಕವಲೆತ್ತು ಅಲ್ಲ. ಬಸವಣ್ಣ ಎಂದರೆ ನಿಯತ್ತು. ಬಸವಣ್ಣ ಎಂದರೆ ನೊಂದವರ, ನೊಂದು ಬೆಂದವರ ತಾಕತ್ತು. ಬಸವಣ್ಣ ಎಂದರೆ ಉಯ್ಯಾಲೆ ಪಲ್ಲಕ್ಕಿ ಆಂದೋಲವಲ್ಲ. ಬಸವಣ್ಣ ಎಂದರೆ ಉಯ್ಯಾಲೆ ಪಲ್ಲಕ್ಕಿ ಆಂದೋಲವಲ್ಲ. ಬಸವಣ್ಣ ಎಂದರೆ ಜನಶಕ್ತಿ, ಜನಾಂದೋಲನ. ಬಸವಣ್ಣ ಎಂದರೆ ಜನಶಕ್ತಿ, ಜನಾಂದೋಲನ. ಬಸವಣ್ಣ ಎಂದರೆ ಕಲ್ಪನೆಯಲ್ಲ, ಬಸವಣ್ಣ ಎಂದರೆ ವಾಸ್ತವ.
ಬಸವಣ್ಣ ಎಂದರೆ ನೆಲದ ಮರೆಯ ನಿಧಾನವಲ್ಲ. ಬಸವಣ್ಣ ಎಂದರೆ ಕಣ್ಣೆದುರಿಗಿನ ಸತ್ಯ. ಬಸವಣ್ಣ ಎಂದರೆ ಕಣ್ಣೆದುರಿಗಿನ ಸತ್ಯ. ಬಸವಣ್ಣ ಎಂದರೆ ಬರೀ ದೀಕ್ಷೆಯಲ್ಲ. ಬಸವಣ್ಣ ಎಂದರೆ ಬರೀ ದೀಕ್ಷೆಯಲ್ಲ. ಬಸವಣ್ಣ ಎಂದರೆ ತ್ರಿವಿಧ ದೀಕ್ಷೆ: ನಡೆ ದೀಕ್ಷೆ, ನುಡಿ ದೀಕ್ಷೆ, ಛಲ ದೀಕ್ಷೆ. ನಡೆ ದೀಕ್ಷೆ, ನುಡಿ ದೀಕ್ಷೆ, ಛಲ ದೀಕ್ಷೆ. ಕಳಬೇಡ ಕೊಲಬೇಡ ಎಂಬ ನಡೆ ದೀಕ್ಷೆ, ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮುತ್ತಿನ ಹಾರದಂತಿರಬೇಕು ಎಂಬ ನುಡಿ ದೀಕ್ಷೆ, ಛಲ ಬೇಕು ಶರಣಂಗೆ ಎಂಬ ಛಲ ದೀಕ್ಷೆ. ಬಸವಣ್ಣ ಎಂದರೆ ವಾಮನ ಕುಟುಂಬವಲ್ಲ. ಬಸವಣ್ಣ ಎಂದರೆ ವಸುಧೈವ ಕುಟುಂಬ. ಬಸುಣ ಬಸವಣ್ಣ ಎಂದರೆ ಬಸವಣ್ಣ ಎಂದರೆ ಕಲ್ಯಾಣ ಮಂಟಪವಲ್ಲ. ಬಸವಣ್ಣ ಎಂದರೆ ಕಲ್ಯಾಣ ಮಂಟಪವಲ್ಲ. ಬಸವಣ್ಣ ಎಂದರೆ ಅನುಭವ ಮಂಟಪ. ಬಸವಣ್ಣ ಎಂದರೆ ಭ್ರಾಂತಿ ದಿಗ್ಭ್ರಾಂತಿ ಅಲ್ಲ. ಬಸವಣ್ಣ ಎಂದರೆ ಕ್ರಾಂತಿ, ಶಾಂತಿ. ಬಸವಣ್ಣ ಎಂದರೆ ಸಾಮಾಜಿಕ ಏರಿಳಿತ, ಸಾಮಾಜಿಕ ತರತಮವಲ್ಲ. ಬಸವಣ್ಣ ಎಂದರೆ ಸಾಮಾಜಿಕ ಏರಿಳಿತ, ಸಾಮಾಜಿಕ ತರತಮವಲ್ಲ. ಬಸವಣ್ಣ ಎಂದರೆ ಸಾಮಾಜಿಕ ಕಾಳಜಿ, ಸಾಮಾಜಿಕ ಕಳಕಳಿ, ಸಾಮಾಜಿಕ ಸ್ನೇಹ. ಬಸವಣ್ಣ ಎಂದರೆ ಅವ್ಯವಸ್ಥೆ, ಅಸ್ತವ್ಯಸ್ತವಲ್ಲ. ಬಸವಣ್ಣ ಎಂದರೆ ಶಿಸ್ತು, ಸುವ್ಯವಸ್ಥೆ, ಸಂಯಮ. ಬಸವಣ್ಣ ಎಂದರೆ ಗತ್ತು ಗಮ್ಮತ್ತು ಆಡಂಬರವಲ್ಲ. ಬಸವಣ್ಣ ಎಂದರೆ ಗತ್ತು ಗಮ್ಮತ್ತು ಆಡಂಬರ ಅಲ್ಲ. ಬಸವಣ್ಣ ಎಂದರೆ ನಿಯತ್ತು ನಿರಾಡಂಬರ. ಬಸವಣ್ಣ ಎಂದರೆ ಬರೀ ವಚನ ಪ್ರಜ್ಞೆಯಲ್ಲ. ಬಸವಣ್ಣ ಎಂದರೆ ಸಮಸ್ತ ಕನ್ನಡಿಗರ ಸಾಕ್ಷಿ ಪ್ರಜ್ಞೆ. ಬಸವಣ್ಣ ಎಂದರೆ ಬರೀ ವಚನ ಪ್ರಜ್ಞೆಯಲ್ಲ. ಬಸವಣ್ಣ ಎಂದರೆ ಸಮಸ್ತ ಕನ್ನಡಿಗರ ಸಾಕ್ಷಿ ಪ್ರಜ್ಞೆ. ಬಸವಣ್ಣ ಎಂದರೆ ಚರ್ವಿತ ಚರ್ವಣವಲ್ಲ. ಬಸವಣ್ಣ ಎಂದರೆ ಚಿಂತನ ಮಂಥನ. ಬಸವಣ್ಣ ಎಂದರೆ ಎ ಐ ಅಲ್ಲ. ಬಸವಣ್ಣ ಎಂದರೆ ಒ ಐ. ಬಸವಣ್ಣ ಎಂದರೆ ಎ ಐ ಅಲ್ಲ. ಬಸವಣ್ಣ ಎಂದರೆ ಒ ಐ. ಬಸವಣ್ಣ ಎಂದರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಲ್ಲ. ಬಸವಣ್ಣ ಎಂದರೆ ಒರಿಜಿನಲ್ ಇಂಟೆಲಿಜೆನ್ಸ್. ಬಸವ ಸಂಸ್ಕೃತಿ ಅಭಿಯಾನದಲ್ಲಿ ಪಾಲ್ಗೊಂಡು ಬಸವ ಸಂಸ್ಕೃತಿಯ ಅಭಿಯಾನದ ರಥವನ್ನು ಕರ್ನಾಟಕದ ತುಂಬೆಲ್ಲ ಯಶಸ್ವಿಯಾಗಿ ನಡೆಯಿಸಿಕೊಂಡು ಬಂದ ಬಸವ ಸಂಸ್ಕೃತಿ ಅಭಿಯಾನದ ಎಲ್ಲ ಮಹಾನುಭಾವರಿಗೂ, ಬಸವ ಭಕ್ತರಿಗೂ, ಬಸವ ಬಳಗಗಳಿಗೂ ನಾವು ಕರಮುಗಿದು ನಮೋ ನಮಃ ಹೇಳುತ್ತೇವೆ.